ನಮಸ್ಕಾರ Mujawar channel. ಇಲ್ಲಿ ನಾವು ಎದಕ್ಕೆ ಬಂದೇವಪ್ಪ ಅಂದ್ರೆ, ಈ ಗುಡ್ಡ ಐತಲ್ರಿ, ಇಲ್ಲಿ ಗುಡ್ಡ ಕಾಣಿಸ್ತದೆ, ಪೂರಾ ಗುಡ್ಡ ಕಾಣಿಸ್ತದೆ. ಇದ್ರೊಳಗೆ ಈ ಕಡೆ ತೋರ್ಸಪ್ಪ, ಈ ಕಡೆ ಎಲ್ಲ ತೋರ್ಸು. ಇದು ದ ಗುಡ್ಡ, ಇದು ನಮ್ಮ ಇಂಗಳೇಶ್ವರ ಗುಡ್ಡ. ಇದು ನಾವು ಹುಟ್ಟಿದ್ದ ಸ್ಥಳ ಇದು ನಂದೇ. ನಮ್ಮ ಸಿದ್ದಪ್ಪತ್ತಾರ ಗುಡ್ಡದಾಗ ಬಂದೇವೆ. ನಮ್ಮ ಗುಡ್ಡ ಇದು ಸಿದ್ದಪ್ಪತ್ತಾರ ಗುಡ್ಡ, ನಾವು ಹುಟ್ಟಿದ ಸ್ಥಳ ಇದು. ಯಾಕಂದ್ರೆ ಇದು ಬಸವನ ಬಾಗೇವಾಡಿ ಒಳಗೆ ಏನೈತಲ್ಲ, ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕದೊಳಗೆ ಬರುವಂಥದ್ದು ಇದು ಒಂದು ನಮ್ಮ ಹಳ್ಳಿ ಇತ್ತು ಮೊದಲಿನ ಕಾಲದಾಗ, ಇಂಗಳೇಶ್ವರ ಅಂತ. ಈಗ ಒಂದು ಸ್ವಲ್ಪ ದೊಡ್ಡದಾಗಿ ಗ್ರಾಮ ಆಗಿಬಿಟ್ಟೈತೆ ನಮ್ಮದು. ಇದು ಏನು ನಮ್ಮ ಗುಡ್ಡ, ಇದು ಸಿದ್ದಮುತ್ತನ ಗುಡ್ಡ. ಇಲ್ಲೇ ನಾವು ಹುಟ್ಟಿದ್ದೆ ಇಲ್ಲೇ ಅಂತ ತಿಳಿರಿ. ಇದೇ ಗುಡ್ಡದಾಗ ಅಡ್ಡಾಡೋರು ಮತ್ತು ಈ ವನಸ್ಪತಿಗಳು ಹುಡ್ಕಾಡೋರು ಸಾಕಾಟೈತಿದ್ದು ನಮ್ಮದು. ನಮ್ಮ ಇಂಗಳೇಶ್ವರ ಗುಡ್ಡದಾಗ ಸಿದ್ದಮುತ್ತನ ಗುಡ್ಡ. ಆ ಕಡೆ ಆ ಕಡೆ ತೋರ್ಸಪ್ಪ, ಅದೊಂದು ಜರ ಗುಡ್ಡ ತೋರಿಸು, ಪೂರಾ ತೋರಿಸು. ಈಗ ತೋರಿಸು, ಈ ಕಡೆ ತೋರಿಸು, ಈ ಕಡೆ ಈ ಕಡೆ ಐತೆ ನೋಡು. ಈಗ ಕೆಲವೊಂದು ಗಿಡ ಗಂಟಿ ಹಚ್ಚಿದ್ದೈತಿ. ನಾವು ಎಲ್ಲಿ ಎದಕ್ಕೆ ಬಂದೇವಪ್ಪ ಅಂದ್ರೆ, ನಮ್ಮ ಒಂದು ದೊಡ್ಡದೊಂದು ಇದು ಹೇಳ್ತೀನಿ ನಿಮ್ಗೆ. ಇವತ್ತಿಂದ ಏನೈತಲ್ಲ, ದೊಡ್ಡ ನಾವು ಏನು ದೊಡ್ಡವರು ಆಗಿದ್ದಂತೆಲ್ಲ ನಮ್ಮ ಏನೈತಲ್ಲ ದೊಡ್ಡದೊಂದು ವನಸ್ಪತಿ ಹೇಳ್ತೀನಿ, ಯಾರಿಗೇ ಕಾಣಲಾರ್ದಂಥದ್ದು ಮತ್ತು ಸಿಗಲಾರ್ದಂಥದ್ದು ಇತ್ತು. ಈಗ ಎಲ್ಲ ತಲೆ ಸಿಗ್ತೈತಿ. ನಮ್ಮ ಬರೇ ಇಲ್ಲಿ ನಮ್ಮ ಸಿದ್ದಪ್ಪನ ಗುಡ್ಡಕ್ಕೆ, ನಮ್ಮ ಗುಡ್ಡಕ್ಕೆ ಏನೈತಲ್ಲ, ಸಾಕಷ್ಟು ಜನ ಬರ್ತಿದ್ರು ಅವಾಗಿನ ಕಾಲದಾಗ. ಇಲ್ಲಿ ನಮ್ಮ ಗುಡ್ಡಕ್ಕೆ ಬಂದ ಕಿಸಿಂದ ಎಷ್ಟೋ ಜನ ರೋಗಿಗಳಿಗೆ ಏನೈತಲ್ಲ, ರೋಗಿಗಳಿಗೆ ನಿವಾರ ಮಾಡುವಂಥ ಇದು ನಮ್ಮ ಗುಡ್ಡ, ಮೊದಲಿಂದ ಸಿದ್ದಮುತ್ತನ ಗುಡ್ಡ. ಏನ್ರಿ ಇದು ನಾವು ಗುಡ್ದಾಗ ಏನೈತಲ್ಲ, ಯಾವತ್ತೂ ನೋಡಿದ್ರಿ ಗುಡ್ದಾಗ ಇರ್ತಿದ್ದೇವೆ. ಯಾವ್ದಾರು ತಪ್ಲ ಹರ್ಕೊಂಡು ತಿನ್ನೋದು ಸಾಕಷ್ಟು ಮೊದಲು ಏನೈತಲ್ಲ, ಹಣ್ಣು ಹಂಪಲ ಇದ್ದು ಅದೇ ಹರ್ಕೊಂಡು ತಿನ್ಕೋತೇ ಇರ್ತಿದ್ದೆವು. ಒಂದು ಮುಂಜಾನೆ ಸುಟ್ಟು ಸಂತಾಕ ಹರಿದಿದ್ದೆವು ಅಂದ್ರೆ ಒಂದಿಷ್ಟು ಔಷಧ ತಯಾರು ಮಾಡ್ತಿದ್ದೇವೆ ಅವಾಗಿನ ಕಾಲದಾಗ. ಈಗ ನಾವೇ ನಮ್ಮ ಆ ಯಾವರೇ ಲೇಬರ್ಗೆ ಅವ್ರಿಗೆ ಇವ್ರಿಗೆ ಹಚ್ಚಿ ಕಿಸಿಂದ ಔಷಧ ತಯಾರು ಮಾಡ್ತೇವೆ, ಹುಡ್ಕಾಡ್ತೇವೆ. ಇದು ಏನೈತಲ್ರಿ ಇವತ್ತೇನು ನಮಗೇನೈತಲ್ಲ, ನಾವು ಮಾಡುವಂಥದ್ದು ನಾವು ತಳದಿಂದ ಕೊಟ್ಟಿ ಅಂತ ಕೊಟ್ಟಿದ್ದಂಥದ್ದು. ಕೈಯ ಕಾಲ ಮುರಿದು ಅಂದ್ರೆ, ಕೈಯ ಕಾಲ ಮುರಿದು ಮುರಿತಿದ್ದು ಮೊದಲಿನ ಕಾಲದಾಗ. ಈಗಾದರೂ ಮುರಿಲಾಕತ್ತಾವ ಎಷ್ಟೋ. ಮುರಿದ್ರೆ ಈಗಿನೇನು ದವಾಖಾನಿಗೆ ಹೋಗ್ತಾರೆ, ಮೊದಲೇನು ನಾವೇ ಕಟ್ತಿದ್ದೆವು, ನಾವೇ ಡಾಕ್ಟ್ರುಗಳಿದ್ದೇವೆ ಏನ್ರಿ ಅವಾಗಿನ ಕಾಲದಾಗ. ಈ ಸದ್ಯ ಏನೈತಲ್ರಿ, ನಾವೊಂದು ತೋರ್ಸೋದಂದ್ರೇನು ಹರ್ದಚ್ಚಿಗೆ ತೋರಿಸ್ತೀನಿ. ನಿನ್ನೆ ನಿಮ್ಗೆ ಯೂಟ್ಯೂಬ್ದಾಗ ಒಂದು ಕೊಟ್ಟಿದ್ದೇವೆ, ಯಾವ್ದು ಕೊಟ್ಟಿದ್ದೇವೆ, ಕೀಲ್ ಕೀ ಇದು ಯಾವ್ದು ಕೊಟ್ಟಿದ್ದೇವಲ್ಲ ಅದು ಸಂಧಿ ಕೀಲ್ ಇದ್ರದಂತ ಕೊಟ್ಟಿದ್ದೇವೆ ಒಂದು. ಇದ್ರಕ್ಕಿಂತ ಮೊದಲು ವಿಡಿಯೋದಾಗ ಹಾಕೇವಿ. ಸಂಧಿ ಸಂಧಿಕ್ಯಾನ ಇದು ಅಂತ ಕೊಟ್ಟಿದ್ದೇವೆ ಆ ಗಿಡದ್ದು. ಮತ್ತು ಇದು ಇದು ಏನೈತಲ್ಲ ಹರ್ದ ಹಚ್ಕ, ಹರ್ದ ಹಚ್ಕಂದ್ರೆ ಹೆಂಗಂದ್ರೆ ಇಲ್ಲಿ ತೋರಿಸ್ತೀನಿ ನೋಡ್ರಿ. ಒಂದು ಸ್ವಲ್ಪ ವಿಡಿಯೋ ತಗೋರಪ್ಪ, ತೆಳಗೆ ತಗೋ, ತೊಳ ತೆಳಗೆ ತಗೋರಪ್ಪ. ಈಗ ಇಲ್ಲೈತೆ ನೋಡ್ರಿ ಇದು, ಇಲ್ಲಿ ಸಾಕಷ್ಟು ಐತಿ. ಅಲ್ಲೊಂದು ಅಲ್ಲೊಂದು ಇದ್ದ ಸಲಾಗೆ ನಾ ಇದು ಮಾಡಿಲ್ಲ. ಇದು ಹರ್ದ ಹಚ್ಕಂದ್ರೆ ಈಗ ಇಲ್ಲೈತೆ ನೋಡ್ರಿ ಇದು.
ಈಗ ರೀ ಇದು ಹರಿದು ನಾವು ಹೊಳ್ಳಿ ಹಚ್ಚಿದ್ದೇವಂದ್ರೆ ಇಲ್ಲಿ ಹತ್ತೈತಿ ನೋಡ್ರಿ. ಒಂದು ಸ್ವಲ್ಪ ವಿಡಿಯೋ ಇದು ಮಾಡಪ್ಪ, ತಳಗೆ ತೊಗೊಂಡು. ಈಗ ರೀ ಹೆಂಗೆ ಕುಂದ್ರಲ್ಲಕ್ಕದು ಹರಿದು ಹಚ್ಚಿದ್ದೇನೈತಲ್ಲ ಹಿಂಗೆ ಕುಂದರ್ಸ್ಬಿಡ್ತೇವೆ ಅದಕ್ಕೆ. ಇದು ಹರಿದ ಹಚ್ಕೆ ಇದೇ ಇಲ್ಲೈತೆ ನೋಡ್ರಿ. ಇದು ಇದು ಹರಿದಿಂದ ಏನೈತಲ್ಲ ಹಿಂದ್ರಿಗಡಿಸಿದು ಆತೈತಿ, ಸಣ್ಣಾಗಿ ಕೂ ಕೂದಲು ಎಳಿಗತ್ಲೆ ಸುಂಕು ಬರ್ತೈತಿ ಅದಕ್ಕೆ. ಇದೇ ನೋಡ್ರಿ ಹರಿದ ಹಚ್ಕ. ಇಲ್ಲೇನೈತಲ್ಲ ಇನ್ನಾಗ ನಾವು ಒಂದು ಜಾಯಿಂಟ್ ಮಾಡಿ ತೋರಿಸಿದ್ನಲ್ಲ, ಚಂದಾಗಿ ಹೆಂಗೆ ಹರಿದಿರ್ತೇವಲ್ಲ ಹಾಗೆ ಹೋಗಿ ಕೂಡ್ತೈತಿ. ಇದಕ್ಕೆ ಹರಿದ ಹಂಚ್ಕತ್ತಾರ. ಇದು ಹರಿದ ಹಚ್ಕೆ ಏನೈತಲ್ಲ ನಾವು ಕೊಡುವಂಥದ್ದು ಔಷಧ ಎದಕ್ಕೆ ಮಾಡ್ತೇವಪ್ಪ ಅಂದ್ರೆ ಇದೇ ನಮ್ಮ ಕಾಲ ಕೈಯ ಮುರಿತಾವಲ್ರಿ, ಅದಕ್ಕೆ ಕೊಡುವಂಥದ್ದು ಇದು ಹರಿದ ಹಚ್ಕ. ಇದರ ಹಚ್ ಹರಿದ ಹಚ್ಕೊಂಡು ಮತ್ತು ಮತ್ತೊಂದು ಮೊನ್ನೆ ನಿನ್ನೆ ನಮ್ಗೆ ಇಡೋದಾಗ ಹಾಕಿನಲ್ಲ ಆ ಗಿಡನೂ ನೋಡ್ಕೊರಿ ನೀವು. ಇದು ಹರಿದ ಹಚ್ಕ ಅದು ಒಂದು. ಇನ್ನೊಂದು ಗಿಡ ತೋರಿಸ್ತೀನಿ ನಾನು. ಮೂರು ಇದೇ ಹರಿದ ಹಚ್ಕ ಇಲ್ಲಾರ ಸಲಾಗೆ ನಾವು ಇಡೋಕೆ ಇದು ಮಾಡಿದ್ದೇವೆ. ಇಲ್ಲಿ ಐತೆ ನೋಡ್ರಿ ಹರಿದ ಹಚ್ಕ, ಹಂಗೈತೆ ನೋಡ್ರಿ. ಇದು ಎಷ್ಟು ಸುಂದರವಾಗಿ ಐತಿ, ಹ್ಯಾಂಗೆ ಕಾಣಿಸ್ತದೆ. ಎಲ್ಲೂ ಜಾಯಿಂಟ್ ಮಾಡುವಂಥದ್ದು ಇದು. ಇದ್ರೊಳಗೆ ವನಸ್ಪತಿ ಅಂಥದ್ದೈತಿ, ತಾಕತ್ತ ನಾವು ತಿನ್ಬೋದು. ಮತ್ತೊಂದು ಎದಕ್ಕೆ ಬರ್ತದಪ್ಪ ಅಂದ್ರೆ ಇದು ಏನೈತಲ್ರಿ, ಇದು ಬರುವಂಥದ್ದು ಏನೈತಲ್ಲ ಎದಕ್ಕೆ ಬರ್ತದಂದ್ರೆ ಮೊದಲಿನ ಕಾಲದಾಗ ಏನೈತಲ್ಲ ಹರಿದು ಹೋತಿದ್ದು. ಯಾವುದಂದ್ರೆ ಯಾವುದೇ ಒಂದು ಕುಡಿಸುವಂಥ ಕೆಲಸಕ್ಕೂ ಕಾರ್ಯಕ್ರಮಕ್ಕೆ ಬರ್ತಿತ್ತು. ಹರಿದು ಹೋಗಿದ್ದೇನೈತಲ್ಲ, ಹರಿದು ಹೋಗ್ಯದತ್ತಿದ್ದಾರಲ್ಲ ಅವಾಗಿನ ಕಾಲದಾಗ, ಅಂಥದ್ದು ಕುಡಿಸುವಂಥದ್ದೇ ಇದ್ರೊಳಗೆ ಏನೈತಲ್ಲ ಇದು ಎಲ್ಲದಕ್ಕೂ ಬರುವಂಥದ್ದು. ಅದಕ್ಕೆ ಹಾಕ್ತಿದ್ದೆವು ಮೊದಲು. ಈಗಂತೂ ನಾವು ತಾಯ್ತಾ ಬೀಳ್ತಾ ಎಲ್ಲ ಕಟ್ಟಿ ಬಂದ್ ಮಾಡೇವಿ. ಮೊದಲು ಅವ್ರು ನಮ್ಮ ಮುತ್ತಾರಿದ್ದಾಗ ತಾಯ್ತಾ ಅದು ಕಟ್ತಿದ್ದು. ನಾವು ಕೊಡೋದು ಒಂದೇ ಒಂದು ಇದು ಒಂದು ಹರಿದ ಹಚ್ಕ. ಇದು ಇದು ಏನು ನಾ ಔಷಧಿ ಕೊಟ್ಕೋತ ಬಂದೀನಿ, ಅವು ಎಲ್ಲ ನಾವು ಬಂದ್ ಮಾಡೇ ಬಿಟ್ಟೇವಿ. ನಮ್ಮ ಕೈಲಿ ಆಗೋದಿಲ್ಲ ಅದು, ಯಾಕೆ ಸುಮ್ಮನೆ ಸುಳ್ಳು ಇದು ಮಾಡಬೇಕು. ನಮ್ಮ ಮುತ್ತಾರು ಸಾಕಷ್ಟು ಅಂತ ಮಾಡಿ ತೋರಿಸ್ತಿದ್ರು. ಅದ್ರೊಳಗೆ ಇದ್ರಾಗ ಏನೈತಲ್ಲ ನಮ್ಮ ಯಾವುದೇ ಒಂದು ಮುಂದಿನ ಪೀಳಿದೊಳಗೆ ಪೀಳಿದವ್ರಿಗೇನು ಹರಿದಚ್ಕ ಯಾವ್ದದ ಅನ್ನೋದು ಕೂನ್ ಆಗಲಿ ಅಂತ ನಾ ತೋರಿಸ್ಲಾಕತ್ತೀನಿ. ಇದು ಏನು ರೀ ಇದು ಕೂನ್ ಆಗಲಿ ಅಂತ ತೋರಿಸ್ಲಾಕತ್ತೀನಿ. ಹರಿದ ಹಚ್ಕ ಇದಕ್ಕೆ ಅಂತಾರೆ. ಈಗ ರೀ ಇಲ್ಲಿ ನೋಡ್ರಿ ಹೂವು ನೋಡ್ರಿ, ಈಗ ರೀ ಇಲ್ಲಿ ಐತೆ ನೋಡ್ರಿ. ಇದು ಹೂವು ಐತಪ್ಪ, ಇಲ್ಲಿ ಕಾಣಿಸ್ತದ ಹೂವು ಕಾಣಿಸ್ತದಲ್ಲ, ಇಲ್ಲಿ ಕಾಣಿಸ್ತದಲ್ಲ ಹೂವು. ಮತ್ತು ಇದ್ರ ಕಾಯಿ ನೋಡ್ರಿ ಈಗ ರೀ. ಯಾಕಂದ್ರೆ ನಾನು ಕೆಲವೊಂದು ಎಲ್ಲ ಕೆಲವೊಂದು ಮಂದಿನು ನನಗೆ ಹರಿದಚ್ಕ ಅಂತ ತೋರ್ಸತ್ತಿದ್ರು. ಇದು ಬರೋಬ್ಬರ ಹೂವು ಹಿಡಿಯುವ ಹೂವು, ಇದು ಕಾಯಿ ಐತೆ ನೋಡಿ ಇಲ್ಲಿ. ಇದೇ ನೋಡ್ರಿ ಇದು ಬೀಜ ಏನು ಸುಂಕ್ ಸುಂಕ್ ಇರ್ತೈತಿ. ಈಗ ಇಲ್ಲಿ ಐತೆ ನೋಡ್ರಿ. ಈಗ ರೀ ಈಗ ರೀ ಹೂವು ಹೂ ನೋಡ್ರಿ ಹೆಂಗೆ ಕಾಣಿಸ್ತದ. ಈಗ ಒಂದು ಹಲ್ಲಿದ್ದಂಗೆ ಒಂದು ನಮ್ನಿ ಕಾಣಿಸ್ತದ ಈಗ ಇಲ್ಲಿ ನೋಡ್ರಿ ಇಲ್ಲಿ. ಈಗ ರೀ ಹೂವು ನೋಡಿದ್ರಲ್ಲ, ಇದೇ ಹರಿದಚ್ಕ. ಯಾಕಂದ್ರೆ ವಿಡಿಯೋ ಮಾಡೋದು ಅದಕ್ಕಂದ್ರೆ ನೀವು ಕೆಲವೊಂದು ಮಂದಿ ಏನೈತಿ ಅರ್ಧಂಬರ್ಧ ಅರ್ಧಂಬರ್ಧ ತಿಳ್ಕೊಂತ ಹೋಗ್ತೀರಿ. ಇದು ಏನೈತಲ್ಲ ಹರಿದ ಹಚ್ಕ. ನಿನ್ನೆ ಒಂದು ವಿಡಿಯೋ ಮಾಡಿದ್ದೊಂದು, ಇದೊಂದು, ಮತ್ತೊಂದು ಐತಿ. ನಾವು ಏನೈತಲ್ಲ ಕಾಚಿನ ತಪ್ಪಲಂತೇವೆ, ಅದೊಂದು ಮೂರು ಕೂಡಿಸ್ಕಿಸಿಂದ ಏನೈತಲ್ಲ ಅರದು ಏನೈತಲ್ರಿ ಬೇಸ್ನ್ಯಾಗ ಅರಿದು ಅರದು ಅದಕ್ಕೆ ಏನು ಮಾಡೋದಂದ್ರೆ ಅರಿದು ನಿಮ್ಗೆ ಮೂರು ಬಳ್ಳಿಲೇ ಬರೋಷ್ಟು ತೊಗೋಬೇಕು. ತೊಗೊಂಡು ಕಿಸಿಂದ ಎಲು ಮುರಿದವ್ರಿಗೆ ಹರಿದಚ್ಕ, ಎಲುಸಂದಕ ಮತ್ತು ಕಾಚಿನ ತಪ್ಲ ಏನ್ರಿ ಮೂರು ಕೂಡಿಸ್ಕಿಸಿಂದ ಏನೈತಲ್ರಿ, ಆ ಎಲು ಸಂದಕ್ಕೆ ಏಟ್ ಹಾಕಿರ್ತೀರಿ ಅದೇ ಇದು ಹರಿದಚ್ಕನು ಹಾಕಬೇಕು. ಎಂಥದೇ ಕಾಲು ಮುರಿಯಲ್ಲಕ್ಕದು ಒಂದರದಾಗ ಎರಡು ಹಿಂಗೆ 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 ಮಾಡ್ಕೋತ ಬರೋಲ್ಲಕ್ಕ ಅದು ಬರೀ ನೀವು ಏನಾರ ರಟ್ಟು ಬಿಟ್ಟು ಹಾಕಿ ಕಟ್ಟಿದ್ರು ಬರುವಂಥದ್ದು ಅಪಾಯ. ಈಗಿನ ಕಾಲದಾಗ ನೀವು ನೋಡ್ಕೊಂಡು ಕೆಲವೊಂದು ಜನ ಏನೈತಲ್ಲ ಮುಂದಿನ ಇದ್ರಾಗ ಏನೈತಲ್ಲ ನೋಡ್ಕೊಂಡು ಧೈರ್ಯ ಹೇಳ್ದಂಗೆ, ಯಾಕಂದ್ರೆ ಪೇಷಂಟ್ಗೆ ಯಾವುದೇ ಒಂದು ಇದರ್ಲಿಂದ ಆಗಿರ್ತದೆ, ಅವು ಬೇಕಂತಂದ್ರೂ ಮಾಡ್ಕೊಳ್ಳೋದಿಲ್ಲ. ಯಾಕಂದ್ರೆ ನಾವು ಬಡ ಜನಗಳು ಇರ್ತೇವೆ, ಸಾಕಷ್ಟು ಬಡತನ ಬರ್ದಿರ್ತದೆ. ನಮ್ಮ ಬಡತನ ಐತಿ ಈಗಿನ ಕಾಲದಾಗಾದರೂ ಎಷ್ಟೋ ಗಳಿಸಿದ್ರು ಎದಕ್ಕೂ ಬರೋದಿಲ್ಲ. ಏನಾರೇ ಒಂದು ಅಡ್ಡ ತಿಡ್ಡ ಹಾಕಿಸಿಂದ ಎಲ್ಲಾರೇ ಮುರಿದು ಏನಾರೇ ಆಯ್ತಂದ್ರೆ ಏನೈತಲ್ಲ, ಇದು ಒಂದು ಎಲುಸಂದಕ ಮತ್ತು ಕ ನಾವು ಇಲ್ಲಿ ನಮ್ಮ ಇದ್ರಾಗ ಕರ್ಬಟ್ನಾಳ ತಪ್ಪಲು ಅಂತೇವಿ, ಅದರ ಹೆಸರು ಕ ಕಾಚಿನ ತಪ್ಪಲು ಅಂತಾರೆ. ಕೆಲವೊಂದು ಕೆಲವೊಂದು ಬೇರೆ ಬೇರೆ ಹೆಸರು ಅಂತಾರೆ. ನಮ್ಮ ಉತ್ತರ ಕರ್ನಾಟಕ ಹೇಳೋದಂದ್ರೆ ಏನೈತಲ್ಲ, ನಮ್ಮ ಬಿಜಾಪುರ ಡಿಸ್ಟಿಕ್ದೊಳಗೆ, ನಮ್ಮ ಬಸವನ ಬಾಗೇವಾಡಿ ಒಳಗೆ, ನಮ್ಮ ಇಂಗ್ಲೀಷೂರದೊಳಗೆ ಹೇಳುವಂಥದ್ದು ಕರ್ಬಟ್ನಾಳ ತಪ್ಪಲು ಅಂತಾರೆ. ಇಲ್ಲೇ ನಾವು ಬಾಗೇವಾಡಿಗೆ ಹೋದೇವು ಅಂದ್ರೆ ಕರ್ಬಟ್ನಾಳ ತಪ್ಪಲು ಹತ್ತದಿಲ್ಲ. ಯಾಕಂದ್ರೆ ಕರ್ಬಟ್ನಾಳದ ಒಂದು ದಾರಿ ಇತ್ತು ನಮ್ಮ ಬಲ್ಯಾಕ, ಆ ದಾರಿಗೆ ಹೋ ಜಗ್ಗ ಇರ್ತಿತ್ತು ಅವಾಗ. ಈಗಂತೂ ಎಲ್ಲ ತವಲಿ ಐತಿ ಬಿಡ್ರಿ, ಅದು ಕರ್ಬಟ್ನಾಳ ತಪ್ಪಲು ಅದ್ರ ಸಲಾಗ ಎತ್ತಿದ್ರು. ಮತ್ತು ಏನೈತಲ್ಲ ಏನೇನು ನಿಮ್ಗೆ ಹೇಳಿನಲ್ಲ, ಇವು ಮೂರು ವಸ್ತುಗಳು ಸಣ್ಣಗೆ ಅರ್ಧ ಕಿಸಿಂದ ಒಣಗಿಸಿ ಏನೈತಲ್ಲ ನೆಳ್ಳಾಗ ಒಣಗಿಸಿ ಪೌಡ್ರ್ ಮಾಡಿ ಕಿಸಿಂದ ಒಂದು ಲವಂಗ, ಇದು ಐದು ಲವಂಗ. ನೀವು ಏನೈತಲ್ಲ ನೀವು ಒಂದು ಒಂದು ಪೇಷಂಟ್ ಕೊಡಬೇಕಾದ್ರೂ ಎಷ್ಟು ಕೊಡ್ಬೇಕಂದ್ರೆ ಇಂಥದ್ದೇನೈತಲ್ರಿ ಒಂದಕ್ಕೆ ಇಲ್ಲಿದು ನೀವು ಏನು ಏನು ಮಾಡಬೇಕು, ಇದು ಒಂದು ಐವತ್ತು ಗ್ರಾಮ್ ತೊಗೋಬೇಕು. ಗ್ರಾಮ್ ಮೇಲೆ ಹೇಳ್ತೀನಿ, ಯಾಕಂದ್ರೆ ನಿಮ್ಮ ಮುಂದಿನವ್ರು ತಿಳಿಬೇಕಲ್ಲ. ಇದು ಒಂದು ಐವತ್ತು ಗ್ರಾಮ್ ತೊಗೊಳ್ಳೋದು. ಮುಂದೆ ಏನೈತಲ್ಲ ಅದು ಕೀಲ ಇದ್ರದ್ದು ಹೇಳಿನ ನೋಡ್ರಿ ನಿಮಗೆ, ಕೀಲ್ಗತ್ಲೇನೆ ಇರ್ತೈತಿ. ಯಾವುದು ಅದು ಎಲಸಂದಕ, ಎಲಸಂದಕ ಇದು ಮತ್ತು ನಮ್ಮ ಕರ್ಬಟ್ನಾಳ ತಪ್ಪಲ ಅಂದ್ರೆ ಕಾಚಿನ ತಪ್ಪಲ, ಮೂರು ಏನೈತಲ್ಲ ಐವತ್ತೈವತ್ತು ಗ್ರಾಮ್ ತಗೋರಿ. ಐವತ್ತೈವತ್ತು ಗ್ರಾಮ್, ಇದನ್ನು ಐವತ್ತು ಗ್ರಾಮ್, ಎಲಸಂದಕನ ಐವತ್ತು ಗ್ರಾಮ್, ಕಾಚಿನ ತಪ್ಪಲನು ಐವತ್ತು ಗ್ರಾಮ್ ತಗೋರಿ. ಐವತ್ತು ಗ್ರಾಮ್ದಾಗ ನೋಡ್ರಿ ಹತ್ತು ಗ್ರಾಮ ಹತ್ತು ಗ್ರಾಮ್ ಲವಂಗ ಹಾಕ್ರಿ, ಹತ್ತು ಗ್ರಾಮ್ ಕರಿಮೆಣಸು ಹಾಕ್ರಿ, ಹತ್ತು ಗ್ರಾಮ ಹತ್ತು ಗ್ರಾಮ್ ಎರಡು ಹಾಕಿ ಬೇಸ್ನಾಗ ಪೌಡ್ರ್ ಮಾಡಿರಿ. ಪೌಡ್ರ್ ಮಾಡ್ಕಿಸಿಂದ ಏನೈತಲ್ಲ ನೀವು ವೈದ್ಯರಿದ್ರಂದ್ರೆ ಅದು ಮಾಡಿರಿ. ಇಲ್ಲ ನಾನು ಹಳ್ಳ್ಯಾನ ಜನಗಳು ಏನು ನಾವು ಅಟ್ಟೇನು ಮಾಡಿಡು ಅಂತ ಐವತ್ತೈವತ್ತು ಗ್ರಾಮ್ ಮಾಡಿದ್ರಂದ್ರೆ ಐವತ್ತು ಗ್ರಾಮ್ದಾಗ ಏನೈತಲ್ಲ ನೀವು ಎಷ್ಟು ಮಂದಿಗೆ ಹಂಚ್ಬೇಕಂದ್ರೆ ಅದು ಭಾಳಿಲ್ಲ, ನೀವು ಹೆಚ್ಚಿಗೆ ಕೊಡೋದಿಲ್ಲ. ಒಬ್ಬಂಗೆ ಏನೈತಲ್ಲ ಹ ಇಪ್ಪತ್ತೈದು ಗ್ರಾಮ್ನಂತೆ ಕೊಟ್ಕೋತ ಬರ್ರಿ, ಇಪ್ಪತ್ತೈದು ಗ್ರಾಮ್ದಷ್ಟೇ, ಅದಕ್ಕಿಂತ ಹೆಚ್ಚಿಗೆ ಕೊಡ್ಬೇಕು ಅಪಾಯ ಅಂತೂ ಇಲ್ಲ. ಇದು ನೋಡ್ರಿ, ಇದು ನಾ ತಿಂದನ್ನು ತೋರಿಸ್ತೀನಿ. ಇದು ಈಗ ರೀ ಹರ್ದಚ್ಕೈತಲ್ಲ, ಇದು ಏನೈತಲ್ಲ ತಿಂದನು ತೋರಿಸ್ತೀನಿ, ಅಪಾಯ ಇರೋದಿಲ್ಲ. ಈಗ ಇದ್ರೊಳಗೆ ಏನೈತಲ್ಲ ಒಳ್ಳೆ ಅಂತ ಸುಂಕ್ ಬರ್ತೈತಿ ಅದ ರೀ.
ಮತ್ತೊಂದು ಏನೈತಲ್ಲ, ಇನ್ನೊಂದು ಔಷಧ ಹೇಳಿರ್ತೀನಿ ಇದ್ರಾಗೆ ಯಾವ್ದು ಬರ್ತೈತಿ ಅಂದ್ರೆ ಇಲ್ಲಿ ಹಳೆ ಅಂಥದ್ದು ಇರ್ತೈತಿ, ವೀರ್ಯಾಣು ಸಲುವಾಗಿ ಇದು ಬರುವಂಥದ್ದು. ನಿಮ್ಮ ಬಲ್ಯಾಕ ಎಲ್ಲೆಲ್ಲಿ ಏನೇನು ಸಾಕಷ್ಟು ಇರ್ತೈತಲ್ಲ ಅಲ್ಲೇನು ತೊಗೊಂಡು ಕಿಸಿಂದ ನೀವು ಮಾಡ್ಬೋದು. ವೀರ್ಯಾಣುಕ್ಕೂ ಬರುವಂಥದ್ದು ಇದು ಹರ್ದಚ್ಕ, ಒರಿಜಿನಲ್ ಹರ ಹರ್ದಚ್ಕ. ಮತ್ತು ಯಾವ್ದು ಕರೆ ಏನಾರ ಎಲ್ಲಕ್ಕೆ ಹೋಗ್ಬೇಡ್ರಿ, ನಾವು ಹೂವು ಕಾಂಡಿ ಎಲ್ಲ ತೋರಿಸಿದ್ದದ. ದಯಮಾಡಿ ಏನೈತಲ್ಲ ನೀವು ಮಾಡ್ಕೋಬೇಕಾದ್ರೂ ಏನೈತಲ್ಲ ಒಬ್ರಿಗೊಬ್ಬರು ಕೇಳಿ ಕಿಸಿಂದ ಈ ಕಡೆ ಹಿಡಿಯಪ್ಪ, ಈಗ ಎಲ್ಲೈತೆ ನೋಡು ಹರ್ದಚ್ಕ, ಇಲ್ಲಿ ಹಿಡಿ ಇಲ್ಲಿ ಹಿಡಿ, ಈಗ ಇಲ್ಲಿ ಇಲ್ಲಿ ಇದ್ರ ಬಲ್ಯಾಕ ತೊಗೊಂಬ. ಇಲ್ಲಿ ನಮ್ಮ ಬಲ್ಯಾಕ ಹರ್ದಚ್ಕ ಭಾಳ ಐತಿ ಈಗ ಐತಲ್ಲ, ಇದು ಕಾಣಿಸ್ತದಪ್ಪ, ಇದೇ ನೋಡ್ರಿ ಹರ್ದಚ್ಕ. ಇದು ಏನೈತಲ್ಲ ಹರ್ದಚ್ಕ, ನಂಬರ್ ಒನ್ ಹರ್ದಚ್ಕ. ಈಗ ರೀ ಈಗ ರೀ ಇಲ್ಲಿ ಐತೆ ನೋಡ್ರಿ, ಇದೇ ಹರ್ದಚ್ಕ. ಇದು ಏನು ಐವತ್ತು ಗ್ರಾಮ ಮತ್ತು ಮೂರು ಐವತ್ತೈವತ್ತು ಗ್ರಾಮ್ ಕುಡಿಸ್ರಿ. ಕುಡಿಸ್ಕಿಸಿಂದ ಹೇಳಿ ನೀವು ಮಾಡಿ ಕಿಸಿಂದ ಒಬ್ರಿಗೊಬ್ಬರು ಉಪಯೋಗ ಮಾಡ್ಕೊರಿ. ಮತ್ತು ಕೆಲವೊಂದು ಮಂದಿ ಏನೈತಲ್ಲ ಪಥ್ಯಗಳು ಇರ್ತಾವೆ, ಪಥ್ಯ ಇಲ್ಲಾರ್ದೆ ಆ ಔಷಧ ನಮ್ಮದು ಯಾವಾದೇ ಇರೋಲ್ಲಕ್ಕ ಏನು ರೀ. ಇದು ಏನು ನೀವು ಕೊಟ್ಕೊತ ಬಂದ್ರಿ ಎಲ್ಲೋ ಮುರಿದೈತಿ, ಅವ್ರೇನು ಅವ್ರ ಗುಳಿಗಿನೂ ತೊಗೊಳಲ್ಲಕ್ಕ ನಮ್ಗೆ ಏನು ಸಂಬಂಧ ಇಲ್ಲ, ಜಲ್ದಿ ಆರಾಮಾಗ್ಬೇಕು ನಮ್ಮ ಪೇಷಂಟ್ಗೆ. ಮತ್ತೇನು ಸ್ಟೀಲ್ ರಾಡ್ಗಳು ಹಾಕಿರ್ತಾರೆ, ಅಂಥವ್ರಿಗೆ ದಯಮಾಡಿ ಕೊಡ್ಲಕ್ಕೆ ಹೋಗ್ಬೇಡ್ರಿ. ಅದಕ್ಕೆ ಯಾಕಂದ್ರೆ ಕೆಲಸನೇ ಕೊಡೋದಿಲ್ಲ ಹೆಚ್ಚಿಗೆ ಅಂತಿದ್ದು. ಸ್ಟೀಲ್ ಹಾಕೊಂಬಂದವ್ರಿಗೆ ಅವು ಮುರಿದಿದ್ದಿತ್ತು ಕೈ ಯಾವರೇ ಇದರ್ಲಿಂದ ಅವರು ಎಲ್ಲರ ವೈದ್ಯರು ಬೆಲ್ಲಕ್ಕೂ ಕಟ್ಕೊಂಡ್ ಬಂದಿದ್ರಂದ್ರು ಇದು ಏನೈತಲ್ಲ ಅಂಥವ್ರಿಗೂ ಕೊಡ್ರಿ, ವೈದ್ಯರು ಕೊಡ್ರಿ, ಮತ್ತು ನಮ್ಮ ಸಣ್ಣ ಹಳ್ಳ್ಯಾನವರು ಕೊಡ್ರಿ, ಏನು ರೀ ಹಳ್ಳ್ಯಾನವರು ಕೊಡ್ರಿ. ಹಿಂಗೆ ಕೊಟ್ಟು ಕಿಸಿಂದ ಒಬ್ರಿಗೊಬ್ರು ಅನುಕೂಲ ಆಗಂಥದ್ದು ಮಾಡಿರಿ. ಪಥ್ಯಗಳು ನೋಡ್ರಿ, ಇದಕ್ಕೇನೈತಲ್ಲ ಕಡ್ಲಿ ಕಾಳ್ನಾಗ ಯಾವುದೇ ಇರಲಕ್ಕ ಕೊಡ್ಲಕ್ಕೆ ಹೋಗ್ಬೇಡ್ರಿ. ಮತ್ತು ಬೀಡಿ ಸಿಗರೇಟ ದಾರು ಏನಾರ ಕುಡಿತಿದ್ದಂದ್ರೆ ಕುಡಿಲಕ್ಕೆ ಹೋಗ್ಬೇಡ್ರಿ. ದಯಮಾಡಿ ಹೇಳ್ತೀನಿ, ಕೆಲವೊಂದು ಮಂದಿಗೆ ಏನೈತಲ್ಲ ಬೀಡಿಲಿಂದ ದಾರುಲಿಂದ ಸಿಗರೇಟ್ಲಿಂದ ಇವು ಎಲ್ಲ ಆಗ್ಲಾಕತ್ತಾವ. ದಾರುಲಿಂದ ಕೆಲವೊಂದು ಜನಕ್ಕೆ ಆತೈತಿ. ನಮ್ಮ ಹಳ್ಳ್ಯಾನವ್ರು ಇರ್ತೀರಿ, ನಮ್ಮ ನಿಮ್ಮ ಜೀವನ ನಿಮ್ಮ ಇದು ಆರೋಗ್ಯ ಚಲೋ ಇಟ್ಕೊಂಡು ಇದು ಮಾಡಿರಿ. ನನ್ನ ನಮ್ಮ ಕರ್ನಾಟಕದೊಳಗೆ ಏನೈತಲ್ಲ ನಂಬರ್ ಒಂದು ಬರ್ಬೇಕಂತ ನಾವು ಹೇಳ್ತೇವೆ. ನಮ್ಮ ಕರ್ನಾಟಕಲಿಂದ ಏನೈತಲ್ಲ ನೀವು ಅಡ್ಡ ತಿಡ್ಡ ಬಿದ್ದು ಕ ಇದು ಆಯ್ತಂದ್ರೆ ನಮ್ಮ ದೇಶದೊಳಗೆ ಏನೈತಲ್ಲ ನೀವು ಸುಖ ಇದ್ದರೆ ನಾವು ಸುಖ ಇದ್ದಂಗೆ. ನಾವು ವೈದ್ಯರು ಏನೈತಲ್ಲ ವೈದ್ಯಕೀಯ ಮಾಡಿದ್ರು ಏನು ನಿಮ್ಮಂಥವ್ರಿಗೆ ಏನೈತಲ್ಲ ಹ್ಯಾಂಗೆ ಹೇಳಿರ್ತೇವೆ ಆ ಟೈಪ್ ಮಾಡಿರಿ. ಒಬ್ರಿಗೊಬ್ರು ಹೇಳಿ ಕಿಸಿಂದ ಮುಗಿಸ್ತೀನಿ. ನಮಸ್ಕಾರ.